ಹಾಯ್, ಹಲೋ, ನಮಸ್ತೆ, Guarantee News ಗೆ ಸ್ವಾಗತ. ನಾನು ರಮ್ಯಾ. ಬಜೆಟ್ ಅನ್ನೋ ಪದ ಕೇಳಿದ್ರೆ ಬಜೆಟ್ನತ್ತ ಎಲ್ಲರ ಚಿತ್ತ ನೆಟ್ಟಿರುತ್ತೆ. ಸುದೀರ್ಘವಾಗಿ ನೂರಾರು ಪುಟಗಳ ಬಜೆಟ್ ಮಂಡನೆ ಮಾಡ್ತಾರೆ. ಇಡೀ ಕಲಾಪದಲ್ಲಿ ಎಲ್ಲ ಜನಪ್ರತಿನಿಧಿಗಳು ಕೈನಲ್ಲಿ ಬಜೆಟ್ನ ಪ್ರತಿಗಳನ್ನ ಹಿಡಿದು ಪರಿಶೀಲನೆ ಮಾಡ್ತಾ ಇರ್ತಾರೆ. ಆದರೆ ನೂರಾರು ಪುಟಗಳ ಬಜೆಟ್ ಅನ್ನ, ಆ ಒಂದು ಬಜೆಟ್ ಪ್ರತಿಯನ್ನ ಕೈಯಲ್ಲಿ ಬರೆದಿದ್ದಾರೆ ಅನ್ನೋದನ್ನ ನಂಬ್ತೀರಾ? ಹೌದು, ನಂಬಲೇಬೇಕು. ಆಶ್ಚರ್ಯ ಆದ್ರೂ ಇದು ಸತ್ಯ. ಆ ಕುರಿತ ಒಂದು ಸ್ಟೋರಿ ನಿಮ್ಮ ಮುಂದೆ.
Chhattisgarh ಹಣಕಾಸು ಸಚಿವರ ಈ ವಿಶೇಷ ಪ್ರಯತ್ನ ಸಂಪ್ರದಾಯಕ್ಕೆ ಮರಳುವಿಕೆಯನ್ನು ಸೂಚಿಸುತ್ತದೆ ಮತ್ತು ಆಡಳಿತದಲ್ಲಿ ಸ್ವಂತಿಕೆ ಹಾಗೂ ದೃಢೀಕರಣವನ್ನು ಉತ್ತೇಜಿಸುವ ಪ್ರಜ್ಞಾಪೂರ್ವಕ ಯತ್ನವೆಂದು ಪರಿಗಣಿಸಲಾಗಿದೆ. ಇದು ಸಂಪ್ರದಾಯಕ್ಕೆ ಮರಳುವಿಕೆ ಮತ್ತು ಸ್ವಂತಿಕೆಯನ್ನು ಉತ್ತೇಜಿಸುವ ಒಂದು ಹೆಜ್ಜೆಯಾಗಿದೆ. ಡಿಜಿಟಲ್ ಯುಗದಲ್ಲಿ ಕೈಬರಹದ ಬಜೆಟ್ ಅನ್ನ ಮಂಡಿಸುವುದು ಒಂದು ವಿಶಿಷ್ಟ ಗುರುತು ಮತ್ತು ಐತಿಹಾಸಿಕ ಮಹತ್ವವನ್ನ ಹೊಂದಿದೆ. ಇದು ದೃಢತೆ ಮತ್ತು ಪಾರದರ್ಶಕತೆಯನ್ನು ಉತ್ತೇಜಿಸುತ್ತದೆ ಅಂತ ಚೌಧರಿ ಬಜೆಟ್ ಮಂಡಿಸಿದ ನಂತರ ತಿಳಿಸಿದ್ದಾರೆ.
वो Chhattisgarh को एक नई ऊंचाई पर पहुंचाने के लिए पूर्ण रूपेण समर्पित बजट होगा और जो हमारा पहला बजट आया था उसी के अगली श्रृंखला के रूप में कल के बजट को आप देखेंगे।
ಚೌಧರಿ ಅವರು ನೂರು ಪುಟಗಳ ಬಜೆಟ್ ಅನ್ನು ಕೈಯಿಂದ ಬರೆದು ಪೂರ್ಣಗೊಳಿಸುವುದಕ್ಕೆ ಮೂರು ರಾತ್ರಿ ನಿರಂತರವಾಗಿ ಕೆಲಸ ಮಾಡಿದ್ದಾರೆ ಎಂದು ಹಣಕಾಸು ಸಚಿವರ ಆಪ್ತರೊಬ್ಬರು ತಿಳಿಸಿದ್ದಾರೆ. ಎರಡ್ ಸಾವಿರದ ಐದರ ಬ್ಯಾಚ್ನ ಐಎಎಸ್ ಅಧಿಕಾರಿಯಾಗಿದ್ದ ಚೌಧರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ಸೇರಲು ರಾಯ್ಪುರ ಕಲೆಕ್ಟರ್ ಹುದ್ದೆಗೆ ರಾಜೀನಾಮೆ ನೀಡಿದ್ರು. ಯುಪಿಎಸ್ಸಿ ತಯಾರಿಯ ಸಮಯದಲ್ಲಿ ಅವರು ಅಧ್ಯಯನ ಮಾಡಿದ ಹಿಂದಿ ವಿಷಯದ ಮೇಲಿನ ಅವರ ಬಲವಾದ ಹಿಡಿತವು ಅವರ ಆದ್ಯತೆಯ ಶೈಲಿಯಲ್ಲಿ ಬಜೆಟ್ ಬರೆಯಲು ಸಹಾಯ ಮಾಡಿದೆ.
ನೋಡಿದ್ರಲ್ಲ, ಒ ಪಿ ಚೌಧರಿ ಅವರು ಕೈ ಬರಹದ ಬಜೆಟ್ ರೂಪಿಸಿದ್ದು ನಮ್ಮ ಹಳೆಯ ಸಂಪ್ರದಾಯಗಳಿಗೆ ಮರಳುವ ಮತ್ತು ಸ್ವಂತಿಕೆಯನ್ನ ಉತ್ತೇಜಿಸುವ ಒಂದು ಹೆಜ್ಜೆಯನ್ನ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.